ಇವರ ಹೆಸರು ಶಂಕರ್. ಮಂಗಳೂರಿನಲ್ಲಿ ಸುಮಾರು 35 ವರ್ಷಗಳಿಂದ ಚಪ್ಪಲಿಯನ್ನು ಹೊಲಿದು ಮನೆ ನಡೆಸ್ತಾ ಇದ್ದಾರೆ. ಈ ಕೆಲಸವನ್ನ ತನ್ನ ಹಿರಿಯರಿಂದ ಕಲ್ತದ್ದು, ಇದರಿಂದಲೇ ನನ್ನ ಜೀವನವನ್ನು ನಡೆಸ್ತಾ ಇದ್ದೇನೆ. ಅನೇಕರು ಈ ಕೆಲಸವನ್ನು ಅತ್ಯಂತ ಕೀಳಾಗಿ ನೋಡ್ತಾರೆ, ಆದರೆ ನನಗೆ ಈ ಕೆಲಸ ಅನ್ನ ಹಾಕ್ತಾ ಇದೆ, ಆದ್ದರಿಂದ ನಾನು ಈ ಕೆಲಸವನ್ನು ಪ್ರೀತಿಯಿಂದ ಮಾಡ್ತಾ ಇದ್ದೇನೆ ಎಂದು ತಮ್ಮ ಕೆಲಸವನ್ನ ದೇವ ಕಾರ್ಯದ ರೀತಿಯಲ್ಲೇ ನೋಡ್ತಾ ಇದ್ದಾರೆ ನಮ್ಮ ಶಂಕರಣ್ಣ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಶಂಕರ್.
ನಿಮ್ಮ ಕಿರು ಪರಿಚಯ, ಯಾವ ಊರವರು?
ನಮ್ದು ಮಂಗಳೂರೇ. ಕೆಲಸ ಒಂದು 35 ವರ್ಷ ಆಗ್ಬೋದು.
35 ವರ್ಷ.
35 ವರ್ಷ.
ಹೇಗೆ ಕೆಲಸವನ್ನು ಕಲ್ತ್ರಿ?
ಕೆಲಸ ಒಂದು ಹಿರಿಯವರಿಂದ.
ಹಿರಿಯವರಿಂದ. ಹೇಗೆ ಕಷ್ಟ ಅಂತ ಅನಿಸ್ಲಿಲ್ಲ ಯಾವ
ಕಷ್ಟ ಏನಿಲ್ಲ, ಒಂದು ಕಲ್ತದಕ್ಕೆ ಒಂದು ಒಳ್ಳೆದಂತ ಒಂದು ಜೀವನ ಹೋಗ್ತದೆ.
ಜೀವನ?
ಕಲ್ತದಕ್ಕೆ ಒಂದು ಜೀವನ ಹೋಗ್ತುಂಟು, ತೊಂದ್ರೆ ಇಲ್ಲ, ಜೀವನ ಹೋಗ್ತುಂಟು.
ಈ ಕೆಲಸವನ್ನು ಯಾರು ಯಾರು ಕಲಿಸಿದ್ರು? ಫ್ಯಾಮಿಲಿಯಲ್ಲಿ ಮೊದ್ಲು ಯಾರು ಮಾಡ್ತಿದ್ರ ನಿಮ್ದು?
ಫ್ಯಾಮಿಲಿ ನಮ್ಮ ಹಿರಿಯವರೆಲ್ಲ ಮಾಡ್ತಿದ್ರು.
ಹಿರಿಯವರೆಲ್ಲ ಮಾಡ್ತಿದ್ರು.
ಹಾಗೆ ಅದನ್ನು ನೋಡಿ ನೋಡಿ ನಾವು ಕಲ್ತದ್ದು.
ನೋಡಿ, ನೀವು ಅದು ಕ್ಲಾಸಿಗೆಲ್ಲ ಹೋಗ್ಲಿಲ್ಲ ಸರ್? ಅದು ಕ್ಲಾಸಿಗೆ
ಈ ತರದ ಕ್ಲಾಸ್ ಇಲ್ಲ, ಕ್ಲಾಸ್ ನೋಡಿ ಕಲ್ತದ್ದು. ನಮ್ಮ ಸಂಬಂಧವರೊಬ್ಬರು ಭಾವ ಇದ್ರು, ಅವರ ಹತ್ರ ಸ್ವಲ್ಪ ನೋಡಿ ಎಲ್ಲ ಕಲ್ತದ್ದು.
ಅದಾದ್ಮೇಲೆ ಈಗ ಅಂಗಡಿ ಎಲ್ಲ ಹಾಕುವಂತ ಹೇಗೆ ಪ್ಲಾನ್ ಬಂತು ನಿಮ್ಗೆ ಅದನ್ನು?
ಅಂಗಡಿ ಹಾಕುವಂತ ಪ್ಲಾನ್ ಅಂದ್ರೆ ಒಂದು ಅಂಗಡಿ ತಕೊಂಡದ್ದು ನಾವು ಬೇರೆ ಜನಕ್ಕಿಂತ, ನಮ್ಮ ಸಂಬಂಧದವರ ಹತ್ರ ತಗೊಂಡದ್ದು, ಮಾವ ತಗೊಂಡು ಇಲ್ಲಿ ಅವ್ರದ್ದು ಅಂಗಡಿ ಇತ್ತು ಒಂದು ಈ ಸೈಡ್ ರೋಹಿಣಿ ಅಂಗಡಿ.
ಹಾ,
ಹಾಗೆ ತಕೊಂಡಂದ್ರ ಮತ್ತೆ ನಾನು ಅದನ್ನು ಗೌರ್ಮೆಂಟ್ಗೆ ಅರ್ಜಿ ಹಾಕಿ ಮತ್ತೆ ಹೊಸ ಅಂಗಡಿ ಬರೋಕೆ ಮಾಡಿ ಬ್ಯಾಂಗ್ಳೂರ್ ಗೌರ್ಮೆಂಟ್ ಲಿಡ್ಕರ್
ರೇಟ್
ಕಂಪನಿ ಲಿಡ್ಕರ್ ಸಂಘಟನೆ ಅವರಿಂದ ಅಂಗಡಿ ಬಂದದ್ದು.
ಅಂಗಡಿ
ಅರ್ಜಿ ಕೊಡ್ಬೇಕು, ಅರ್ಜಿ ಕೊಡ್ಬೇಕಾದ್ರೆ ಲೈಸೆನ್ಸ್ ಬೇಕು, ಕಾರ್ಪೊರೇಷನ್ ಲೈಸೆನ್ಸ್ ಕೊಟ್ಟಿದ್ರು.
ಲೈಸೆನ್ಸ್.
ಆ ಲೈಸೆನ್ಸ್ ಇಂದ ಇಟ್ಟು ಅರ್ಜಿ ಕೊಟ್ಟು ಅಂಗಡಿ ಬಂತು.
ನೀವೀಗ ಈ ಕೆಲಸ ಮಾಡ್ತಿದ್ದೀರಾ, ನಿಮ್ಗೆ ಸಮಾಧಾನ ಅಂತ ಇದೆಯಾ?
ಹಾ,
ಯಾರಾದ್ರೂ ನಿಮ್ಮನ್ನು ಸಣ್ಣದಾಗಿ ನೋಡಿದಾರೆ ಹಾಗೇನಾದ್ರೂ ಅನಿಸಿದೆಯಾ ನಿಮ್ಗೆ?
ನೋಡ್ತಾರೆ, ಏನ್ ಮಾಡ್ಲಿ ಆಗ್ತದೆ, ನಾವು ದುಡಿಬೇಕಲ್ಲ. ಸಣ್ಣದು ಮಾಡಿದ್ರೆ ಏನ್ ಮಾಡ್ಲಿ ಆಗ್ತದೆ? ಸಣ್ಣದು ಮಾಡ್ತಾರೆ ಅಂತ ಹೇಳಿದ್ರೆ ಹೊಟ್ಟೆ ತುಂಬಬೇಕಲ್ಲ. ನಾನು ಮಾಡಿದ್ರೆ ಹೇಳಿದ್ರೆ ಹೊಟ್ಟೆ ತುಂಬಬೇಕಲ್ಲ.
ಹೌದು, ಕರೆಕ್ಟ್.
ಸಣ್ಣದು ಮಾಡ್ತಾರೆ, ಮಾಡೋರು ಮಾಡ್ತಾರೆ. ಅದೇ ಅದನ್ನ ತಲೆಯಲ್ಲಿ ಇಟ್ರೆ ದಿನ ಹೋಗ್ಬೇಕಲ್ಲ, ಹೊಟ್ಟೆ ತುಂಬಬೇಕಲ್ಲ.
ಹೌದು, ನಿಜ ಹೇಳ್ಬೇಕಂದ್ರೆ ಎಲ್ಲರೂ ಸಹ ಒಂದು ದುಡಿಯುವುದೇ, ಹೊಟ್ಟೆಗೋಸ್ಕರನೇ ದುಡಿಯುವುದು.
ಹೌದು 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 ಹೌದು
ಯಾವುದೇ ಕೆಲಸ ಯಾರು ಕದ್ದು ತಿಂತ ಇಲ್ಲ, ಏನ್ ಮಾಡ್ತಾ ಇಲ್ಲ, ಸ್ವಂತ ಅವ್ರು ಕಷ್ಟಪಟ್ಟು ಅವ್ರು ದುಡಿತಾರೆ.
ಇಲ್ಲ, ಹೌದೌದು
ಈ ಕೆಲಸದಲ್ಲಿ ಮೇಲು ಕೀಳು ಅಂತ ಮಾಡ್ತಾರಲ್ಲ ಸರ್, ಅಂತವ್ರ ನೋಡುವಾಗ ಏನಂತ ಅನಿಸುತ್ತೆ?
ಹೌದು. ಏನ್ ಎಂತ ಮಾಡುದು ಅವ್ರು, ಏನ್ ಮಾಡ್ಲಿಕ್ಕೆ ಆಗ್ತದೆ? ದೇವರೇ ನೋಡ್ಬೇಕು ಅವರನ್ನು ಅಷ್ಟೇ, ಬೇರೆ ಏನಿಲ್ಲ. ಮೇಲೆ ಕಿರುವಂತ ದೇವರೇ ನೋಡ್ಬೇಕು. ನಾವೇನು ಹೇಳಲಿಕ್ಕೆ ಆಗುದು, ನಮ್ಮ ಕೆಲಸ ಎಂತ ಅಂತ ಉಂಟು ಅದನ್ನು ನಾವು ಮಾಡ್ಬೇಕು.
ಕೆಲಸವನ್ನು ಎಷ್ಟು ಪ್ರೀತಿಸ್ತಾರೆ ನೀವು?
ಹಾ, ಕೆಲಸ ಮಾಡ್ಬೇಕು.
ಏನಂತ ಹೇಳಿದ್ರೆ ನಿಮ್ಮ ಕೆಲಸದ ಬಗ್ಗೆ ಎಷ್ಟು ಹೆಮ್ಮೆ ಅಂತ?
ನನ್ಗೆ ಹೆಮ್ಮೆ ಆಗ್ತದೆ. ನನಗೆ ನಾನು ಕೆಲಸವನ್ನು ಮಾಡಿಕೊಟ್ರೆ ಅವರಿಗೆ ಖುಷಿ ಆಗ್ತದೆ, ಅವರಿಗೆ ಖುಷಿ ಆಗ್ತದೆ ನಾನೊಂದು ಮಾಡಿಕೊಟ್ಟೆ. ಮತ್ತೆ ಅವರು ಹೋಗಿ ಇನ್ನೊಬ್ಬರು ಹೇಳ್ತಾರೆ, ಅವರು ಒಳ್ಳೆ ಮಾಡ್ತಾರೆ ಅಲ್ಲಿಗೆ ಹೋಗಿ, ಹಾಗೆ ಅವರು ಇನ್ನೊಬ್ಬರನ್ನು ಪರಿಚಯ. ಹಾಗೆ ನನಗೆ ತುಂಬಾ ಜನ ಪರಿಚಯ ಕೆಲಸದಲ್ಲಿ.
ತುಂಬಾ
ನಾನು ಕ್ಲೀನ್ ಆಗಿ ಕೆಲಸ ಮಾಡಿಕೊಡ್ತೇನೆ, ಕ್ಲೀನ್ ಆಗಿ ಕೆಲಸ ಮಾಡಿಕೊಡ್ತೇನೆ.
ಕ್ಲೀನ್ ಆಗಿ ಕೆಲಸ.
ಏನು ಹೆಚ್ಚುದೇನು ಹಣ ಎಲ್ಲ ತಗೊಳ್ತೇನೆ, ನನಗೆ ಎಷ್ಟು ಬೇಕಷ್ಟು ನನ್ನ ಇರ್ತದೆ. ಮತ್ತೆ ಕಮ್ಮಿ ಮಾಡುದೇ ಇದ್ರೆ ಕಮ್ಮಿ ಮಾಡ್ತೇನೆ. ಫ್ಯಾಮಿಲಿ ಮಕ್ಕಳು, ಮಗ ಕೆಲಸಕ್ಕೆ ಹೋಗ್ತಿದ್ದಾನೆ, ಮಗಳು ಕೆಲಸ ಹೋಗ್ತಾಳೆ.
ಹಾ ಸರ್,
ಹೆಂಡತಿ ತುಳು ಭವನದಲ್ಲಿ ಕೆಲಸಕ್ಕಿದ್ದಲ್ಲ, ಹೌಸ್ ಕೀಪಿಂಗ್ ಆಗಿ ಕೆಲಸ ಮಾಡ್ತಾರೆ. ನಾವು ಇಲ್ಲಿ ಮಣ್ಣಗುಡ್ಡೆಯಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೇವೆ. ನನ್ನ ಸ್ವಂತ ಮನೆ ಊರು ಅಷ್ಟವರು. ನಾವು ಅಲ್ಲಿಂದ ಈಗ ಬಂದು ಮಣ್ಣಗುಡ್ಡೆಯಲ್ಲಿ ಬಾಡಿಗೆ ರೂಮಲ್ಲಿ ಬಾಡಿಗೆ ಮನೆ.
ಬಡಿ ಮನೆ.
ಬೇರೆ ಇಂಟ್ರೆಸ್ಟು ಮಾಡಬೇಕು ಅಂತ ಹೇಳಿ ಮನಸ್ಸಾಯ್ತು. ಫಸ್ಟ್ ಫಸ್ಟ್ ಬೇಡ ಹೇಳಿ ಆಯ್ತು. ಮತ್ತೆ ಮತ್ತೆ ಮುಂಚೆ ಹಿಂದೆ ಎಲ್ಲ ಬಾರಿ ಭಂಗ ಇತ್ತು ತುಂಬಾ, ಕೆಲಸ ಎಲ್ಲ ಬಾರಿ ಭಂಗ ಇತ್ತು. ಮತ್ತೆ ಮತ್ತೆ ಅದು ಸ್ವಲ್ಪ ಸ್ವಲ್ಪ ಮಾಡಿ ಕಲ್ತದ್ದು. ಮತ್ತೆ ಸ್ವಲ್ಪ ಒಂದು ಅಂಗಡಿ ಮಾಡಿದೆ, ಅಂಗಡಿ ಮಾಡಿ ಅದು ಅದೇ ಮತ್ತೆ ಬೇರೆ ಅಂಗಡಿ ಮಾಡಿ, ಆಮೇಲೆ ಕಾರ್ಪೊರೇಷನ್ಗೆ ಅರ್ಜಿ ಹಾಕಿ ಒಂದು ಹೊಸದ ಅಂಗಡಿ.
ಈಗಿನ ಕಾಲದಲ್ಲಿ ನೋಡಿದ್ರೆ ಎಲ್ಲ ಹೊಸ ಹೊಸ ಒಂದ್ ಚಪ್ಪಲ್ ಹೋದ್ರೆ ಎಲ್ಲ ಅದನ್ನ ಬಿಸಾಕಿ ಹೊಸ ಚಪ್ಪಲ್ ತಗೊಳ್ಳುವ ಕಾಲ ಈಗ.
ಹೌದು
ಯಾರು ಸರಿ ಮಾಡಿಸ್ಲಿಕ್ಕೆಲ್ಲ ನೋಡಲ್ಲ ಈಗ, ಯಾಕೆ ಚಪ್ಪಲ್ ಸರಿ ಮಾಡಿ ಹೊಸದ್ 100 ರೂಪಾಯಿ ಕೊಟ್ರೆ ಸಹ ಹೊಸ ಚಪ್ಪಲ್ ಸಿಗ್ತದೆ.
ಹೌದು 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 ಹೌದು.
ಇದು ನಿಮ್ಮ ವ್ಯಾಪಾರಕ್ಕೆ ಅಥವಾ ನಿಮ್ಮ ಈ ಕೆಲಸಕ್ಕೆ ಏನಾದ್ರು ಕಷ್ಟ ಅಂತ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ. ಅದಕ್ಕೆ 100 ರೂಪಾಯಿದು ಚಪ್ಪಲ್ ಅದು ಅಲ್ಲ, ಈಗ 1000 ರೂಪಾಯಿ ಚಪ್ಪಲ್ ರಿಪೇರಿ ಮಾಡಿಸ್ತಾರೆ.
ಹಾ
ಅಲ್ಲ, ಇದೊಂದು ಈಗ 2500 ಚಪ್ಪಲ್ ಇದು ಸ್ವಲ್ಪ ಅಡಿ ಹೋಗಿದೆ, ಬಿಸಾಡ್ತಾರೆ ಅವರು.
ಸರ್,
ಅದಕ್ಕೆ ಅಡಿ ಹಾಕಿ ಕೊಟ್ರೆ ಒಂದು 650 ರೂಪಾಯಲ್ಲಿ ಅಡಿ ಹಾಕಿ ಕೊಡ್ತೇನೆ. ಅವರಿಗೆ ಒಂದು 2 ವರ್ಷ ಹಾಕ್ಬೋದು, 1 ವರ್ಷ 2 ವರ್ಷ ಹಾಕ್ಬೋದು.
2 ವರ್ಷ
ಡೈಲಿ ಯೂಸ್ ಆದ್ರೆ ಅವರು 1 ವರ್ಷ ಬರ್ಬೋದು. ಈಗ ಯಾವಾಗಾದ್ರೂ ಒಮ್ಮೆ ಒಂದು 2 ವರ್ಷ ಬರ್ತದೆ.
2 ವರ್ಷ.
ಅದಕ್ಕೆ ಅವ್ರ ತಾಲ ವಿಷಯ ಎಲ್ಲ ಹೇಳಿ ಅವರು ಆಯ್ತು ಮಾಡಿ ಅಂತ ಹೇಳ್ತಾರೆ. ಆವಾಗ ಬಂದು ಕೊಟ್ಟು ಹೋಗ್ತಾರೆ.
ಹಾ, ಹಾಗೆ ಉಂಟು.
ಹಾಗೆ ಅದು 1000 ರೂಪಾಯಿ ಚಪ್ಪಲ್, 2000 2500 ಚಪ್ಪಲ್ ಎಲ್ಲ ರಿಪೇರಿ ಮಾಡಿಸ್ತಾರೆ. ಈ 100 ಇದು ನೋಡಿ, ಇದು ಒಂದು 500 600 ಚಪ್ಪಲ್, ಇದು ಒಂದು ಸಲ 2 ಸಲ ಹಾಕ್ತಾರೆ, ಮತ್ತೆ ಬಿಸಾಡ್ತಾರೆ.
ಹೆಚ್ಚು ರೇಟ್ ಇದ್ದು.
ಒಂದು ತಿಂಗಳು 2-3 ತಿಂಗಳು ಹಾಕ್ತಾರೆ, ಮತ್ತೆ ಬಿಸಾಡ್ತಾರೆ. ಸ್ವಿಚ್ ಎಲ್ಲ ಹೋಗಿ ಸಾವಿರ ಕೊಟ್ಟು ಬಿಸಾಡ್ತಾರೆ.
ಇದನ್ನ ಈ ಕೆಲಸವನ್ನು ನೀವು ಯಾರಿಗಾರು ಕಲಿಸ್ತಿದ್ದೀರಾ? ನಿಮ್ಮಿಂದ ಯಾರು ಕಲಿತೀರಾ? ಈಗ ಇಂಟ್ರೆಸ್ಟ್ ಇದೆಯಾ ಈ ಕೆಲಸದ ಮೇಲೆ ಜನರಿಗೆ?
ಇಲ್ಲ, ಈಗ ಯಾರಿಗೆ ಇಂಟ್ರೆಸ್ಟ್ ಇಲ್ಲ. ನಮ್ಗೆ ಮುಂಚೆ ಇದ್ದಷ್ಟು ಇಂಟ್ರೆಸ್ಟ್ ಈಗ ಯಾರಿಗೆ ಸಿಗಲ್ಲ.
ಯಾಕಿಲ್ಲ
ಮುಂಚೆ ನಮ್ಮವರು ಒಂದು 50 ಜನ ಇದ್ರು ನಮ್ಮ ಜಾತಿಯವರು ಈ ಕೆಲಸ ಮಾಡಿ.
ಈ ಕೆಲಸ ಮಾಡುವವರು?
ನಮ್ಮ ಉರ್ವಸ್ಟೋರಲ್ಲಿ ಇರುವವರು ಒಂದು 50 ಜನ ಇದ್ರು ಕೆಲಸ ಮಾಡ್ತಾರೆ, ಈ ಕೆಲಸ ಮಾಡಿ. ಈಗ ಒಂದು 10 ಜನ ಇದ್ರು.
ಯಾಕೆ ಅಷ್ಟು ಕಡಿಮೆ ಆಯ್ತು?
ಕಡಿಮೆ ಅಂದ್ರೆ ಇಂಟ್ರೆಸ್ಟ್ ಇಲ್ಲ, ಬೇಡ ಅಷ್ಟೇ, ಬೇಡ ಅಂತ, ಈ ಕೆಲಸ ಬೇಡ ಅಂತ, ಈ ಕೆಲಸಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಬರ್ಲಿಕ್ಕೆ, ಬೇಡ ಅಂತ.
ಯಾಕೆ ಇಂಟ್ರೆಸ್ಟ್?
ಬೇರೆ ಬೇರೆ ಪೇಂಟಿದ ಕೆಲಸ, ಬೋರ್ಡ್ ಕೆಲಸ ಎಲ್ಲ ಬೇರೆ ಬೇರೆ ಕೆಲಸ ಹೋಗ್ತಾ ಇರ್ತಾರೆ. ಈ ಕೆಲಸ ಆಸಕ್ತಿ ಕಡಿಮೆ ಆಯ್ತು, ಜನ ಇಲ್ಲ.
ಈ ಕೆಲಸದ ಮೇಲೆ ಆಸಕ್ತಿ ಕಡಿಮೆ ಆಗ್ತದೆ,
ಯಾವ ಕೆಲಸ ಈಗ ಈ ಕೆಲಸ ಅಂತ ಹೇಳಿ ಅಲ್ಲ, ಯಾವ ಕೆಲಸ ಸಹ ಜನ ಇಲ್ಲ. ಮುಂಚೆ ತೆಂಗಿನ ಮರ ಜನ ಈಗಿದ್ದಾರಾ? ಇಲ್ಲ. ಈಗ ಮೇಸ್ತ್ರಿ ಇದ್ರು ಊರಲ್ಲಿ, ಊರಿನವರೇ ಮೇಸ್ತ್ರಿ ಇದ್ರು, ಇದ್ದಾರ ಇವಾಗ ಮೇಸ್ತ್ರಿ ಅವರು ಇಲ್ಲ. ಹಾಗೆ ಈ ನಮ್ಮ ಕೆಲಸ ಇನ್ನು ಜನ ಸಿಗ ಇನ್ನೊಂದು 10 ವರ್ಷ ಹೋದ್ರೆ ಇಲ್ಲ ಜನ ಇಲ್ಲ.
ಜನ ಸಿಗ್ಲಿಕ್ಕೆ ಕಷ್ಟ.
ನಮ್ಮ ಇದಕ್ಕೆ ಆಯ್ತು. ಮತ್ತೆ ಇನ್ನು ಬೇರೆಯವರು ಬರ್ಲಿಕ್ಕೆ ಡೌಟ್. ಮೇನ್ ವಿಷಯ ಇದಕ್ಕೆ ತಾಳ್ಮೆ ಬೇಕು.
ಹಾ,
ಈ ಕೆಲಸಕ್ಕೆ ಉಂಟಲ್ಲ ತಾಳ್ಮೆ ಬೇಕು. ಮತ್ತೆ ಬಂದ ಕೂಡಲೇ ಕಾಯ್ಬೇಕು, ಇದಕ್ಕೆ ತಾಳ್ಮೆ ಬೇಕು. ಅದು 12 ಗಂಟೆಗೆ ಬೋಣಿ ಆದ್ರೆ ಆಗ್ಬೋದು, 10 ಗಂಟೆಗೆ ಬೋಣಿ ಆದ್ರೆ ಸಾಕು, ಒಮ್ಮೆ ಮಧ್ಯಾಹ್ನ 1 ಗಂಟೆ ಆದ್ರೆ ಸಾಕು, ಹೇಳಲಿಕ್ಕೆ ಆದ್ರೆ ಹಾಗೆ ಆಗಿ ತುಂಬಾ.
ಹಾಗೆ ಆಗಿದೆ ನಿಮ್ಗೆ ತುಂಬಾ
ಒಮ್ಮೊಮ್ಮೆ ಏನಿರುದಿಲ್ಲ, 10-20 ರೂಪಾಯಿ ಹಿಡಿದುಕೊಂಡು ಹೋದ ದಿವಸ ಉಂಟು.
ಇಡೀ ದಿನ
ಒಮ್ಮೊಮ್ಮೆ ಏನಿರುದಿಲ್ಲ ಕೆಲಸ, ಖಾಲಿ ಕೈಯಲ್ಲಿ ಮನೆಗೆ ಹೋದದ್ದು, ಖರ್ಚಿಗೆ ಅಲ್ಲಿಂದ ಅಲ್ಲಿಗೆ ಸರಿಯಾಗಿ ಜೀವನ ಸುಧಾರಿಸಿಕೊಂಡು ಹೋಗ್ಬೇಕು.
ಅಷ್ಟೇ, ಜೀವನ ಸುಧಾರಿಸ್ಲಿಕ್ಕೆ ಅಷ್ಟೇ.
ಮತ್ತೇನ್ ಮಾಡ್ಲಿಕ್ಕೆ ಮಾಡ್ಬೋದು. ಹಾಕಿ ಒಟ್ರಾಸಿಯಲ್ಲಿ ತಗೊಂಡು ಏನಾದ್ರು ಮಾಡ್ಬೋದು. ಹೆಚ್ಚಿದ್ರೆ ಉಳಿಯುದಿಲ್ಲ, ಎಷ್ಟು ಬೇಕು ಅಷ್ಟೇ
ಹೌದೌದು, ಕರೆಕ್ಟ್.
ಯಾಕೆ ಹಾಗೆ ಅನಿಸ್ತು ಹೆಚ್ಚು?
ಎಷ್ಟು ಅದು ಹೆಚ್ಚು ಇನ್ನೊಬ್ಬರದು ಹೊಡೆದು ತಗೊಳ್ಳೋಕ್ಕಿಂತ ನಿಯತ್ತಾಗಿ ಕೇಳಿ ತಗೊಂಡ್ರೆ ಒಳ್ಳೇದು.
ನಿಯತ್ತಾಗಿ 1 ರೂಪಾಯಿ ದುಡಿದ್ರು ಅದಕ್ಕೊಂದು ಬೆಲೆ ಇದೆ.
ಹೌದು, ಹಾಗೆ ನಿಯತ್ತಾಗಿ ತಗೊಂಡ್ರೆ ಆಗಲಿಲ್ಲ.
ಬೇರೆ ಏನಲ್ಲ, ಚಪ್ಪಲಿ ಒಟ್ಟಿಗೆ ಬೇರೆ ಏನಾದ್ರು ರೆಡಿ?
ಬೇರೆ ನಾನು ಇದು ಟೈರ್ದು ಬೋಟಿಗೆ ಹೊಡಿದು ಅದು ಅಣ್ಣೆ ಮಾಡಿ ಕೊಡ್ತೇನೆ ಟೈರ್ದು. ಮತ್ತೆ ಎಲ್ಲ ಕೆಲವು ಬ್ಯಾಗು, ಕೊಡೆ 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 ರಿಪೇರಿ ಮಾಡ್ತೇನೆ ಮಳೆಗಾಲದಲ್ಲಿ ಕೊಡೆ.
ಬ್ಯಾಗ್ ಕೊಡೆ. ಈ ಮಳೆಗಾಲದಲ್ಲಿ ಎಲ್ಲ ಅನುಭವ ಅಂತ ಹೇಳಿದೆ ನೀವು ಈ ಕೆಲಸದಲ್ಲಿ
ಒಂದು 35.
35 ವರ್ಷದಲ್ಲಿ ಏನ್ ನಿಮ್ಗೆ ಖುಷಿಯಾದ ಕ್ಷಣ ಅಂದ್ರೆ ಯಾವುದು ಈ ಕೆಲಸದಲ್ಲಿ?
ಅಂದ್ರೆ ಎಲ್ಲಾದ್ರೂ ಖುಷಿ ಇರ್ತದೆ. ನಮ್ಮ ಪಾಪದವರಿಗೆಲ್ಲ ಖುಷಿ ಅಲ್ಲ, ದುಃಖ ಉಂಟು ಖುಷಿ ಸಹ ಇರ್ತದೆ ಅಂತ ಒಂದು.
ತುಂಬಾ ಬೇಜಾರಾದ ಟೈಮ್ ಅಂದ್ರೆ 25 35 ವರ್ಷದಲ್ಲಿ ಈ ಕೆಲಸದಲ್ಲಿ ಯಾವಾಗಾದ್ರೂ ಕಷ್ಟ, ತುಂಬಾ ಕಷ್ಟ ಅಂತ ಅನಿಸಿದ ಟೈಮ್ ಯಾವಾಗಾದ್ರೂ?
ಮಕ್ಕಳೆಲ್ಲ ಆಸ್ಪತ್ರೆಯಲ್ಲಿ ಇರುವಾಗೆಲ್ಲ ಕೈಯಲ್ಲೆಲ್ಲ ಹಣ ಇಲ್ಲ,
ತುಂಬಾ ಕಷ್ಟ ಆಗಿದೆ.
ಅವಾಗೆಲ್ಲ ತುಂಬಾ ಕೂಗಿದೆ ಆ ಟೈಮಲ್ಲಿ.
ಟೈಮ್
ಕೈಯಲ್ಲಿ ಹಣ ಇಲ್ಲ, ಯಾರು ತುಂಬಾ ತುಂಬಾ ಬಂದ
ತುಂಬಾ ಕಷ್ಟ ಬಂದಿದೆ. 35 ವರ್ಷದಿಂದ ಈ ಕೆಲಸದಲ್ಲಿ ನೀವು ತೊಡಗಿದ್ದೀರಾ, ನಿಮ್ಮ ಜೀವನವನ್ನು ಕಟ್ಕೊಂಡಿದ್ದೀರಾ. ಈ ಕೆಲಸದ ಬಗ್ಗೆ ಏನಂತ ಅನಿಸ್ತು ಒಟ್ಟಾಗಿ ಹೇಳ್ಬೇಕಾದ್ರೆ?
ನೆಮ್ಮದಿ ಉಂಟು, ಮನಸ್ಸು ನೆಮ್ಮದಿ, ಸಂತೋಷ ಆಗ್ತದೆ, ಸಂತೋಷ.
ನೆಮ್ಮದಿ, ಸಂತೋಷ ಆಗ್ತದೆ,
ನನ್ನಷ್ಟೇ ನಾನು ದುಡಿತಾ ಇರ್ತೇನೆ, ಬೆಳಿಗ್ಗೆ ಬರ್ತೇನೆ ದುಡಿತೇನೆ. ಒಂದು ಅಂಗಡಿಯಲ್ಲಿ ಬೆಳಿಗ್ಗೆ ಒಂದೊಂದು ಕೂತ್ಕೊಂಡು ಸಂಜೆ ಹೋಗುವ ಒಂದು ಮನಸ್ಸಿಗೆ ಒಂದು ಸಮಾಧಾನ,
ಒಂದು ಸಮಾಧಾನ ಇರ್ತದೆ. ಎಷ್ಟು ಸಮಾಧಾನ ಹೇಗಂತ ಅನಿಸ್ತು?
ಸಮಾಧಾನ ತುಂಬ. ಅದು ಸಂಜೆ ಕೆಲಸ ಮಾಡಿ ಮನೆಗೆಲ್ಲ ಸಾಮಾನೆಲ್ಲ ತಗೊಂಡು ಹೋಗುವಾಗ ಒಂದು ಸಂತೋಷ.
ಇಡೀ ಫ್ಯಾಮಿಲಿಯನ್ನು ನಡೆಸ್ತಾ ಇದ್ದೀರಿ ಒಂದು ಕೆಲಸದಲ್ಲಿ.
ಹೌದು.
Okay, thank you sir.
Number ಹೇಳ್ಬೇಕಾ?
ಹಾ ಹಾ,
99 72 51 72 46.
thank you sir.